ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧ ಅಥವಾ ಬಾಂಗ್ಲಾದೇಶ ಯುದ್ಧದಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತ ನಿರ್ಣಾಯಕ ವಿಜಯ ಸಾಧಿಸಿ ಇಂದಿಗೆ ಸುಮಾರು ಐವತ್ಮೂರು ಐವತ್ನಾಲ್ಕು ವರ್ಷಗಳಾಗುತ್ತಿವೆ. ಇನ್ನು ಹದಿಮೂರು ದಿನಗಳ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಡಿಸೆಂಬರ್ ಹದಿನಾರರ ಸಂಜೆ ನಾಲ್ಕು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಪಾಕ್ ಸೇನಾಧಿಕಾರಿ general A A K Niazi ಶರಣಾಗತಿಯ ಪತ್ರಕ್ಕೆ ಸಹಿ ಹಾಕಿದರು. ಇನ್ನು ಇದು ಇದುವರೆಗೆ ಭಾರತ ತನ್ನ ಇತಿಹಾಸದಲ್ಲಿ ಪಡೆದುಕೊಂಡ ಏಕೈಕ ಲಿಖಿತ ವಿಜಯ ದಾಖಲೆ, ಅಂದರೆ ಲಿಖಿತವಾಗಿ ಪಡೆದಿರ್ತಕ್ಕಂಥ ವಿಜಯ ದಾಖಲೆ ಆಗಿದೆ. ಇದೊಂದು ಅಭೂತಪೂರ್ವ ಕೆಲವನ್ನು ಇವಾಗ ನಾವು ನೆನಪಿಸಿಕೊಳ್ಳೋಣ ಬನ್ನಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ಇಂಡಿಯನ್ ಸಬ್ ಕಾಂಟಿನೆಂಟ್ ಡಿವೈಡ್ ಆಗುತ್ತೆ. ಅಂದರೆ ಭಾರತೀಯ ಉಪಖಂಡದ ವಿಭಜನೆಯೊಂದಿಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸೃಷ್ಟಿಯಾದ ಪಾಕಿಸ್ತಾನದ ಪೂರ್ವ ಮತ್ತು ಪಶ್ಚಿಮ ಭೂಭಾಗಗಳು, ಅಂದರೆ ಈಸ್ಟ್ ಪಾಕಿಸ್ತಾನ್ ಮತ್ತು ವೆಸ್ಟ್ ಪಾಕಿಸ್ತಾನ್ ಆಗಿ ಏನು ಭೌಗೋಳಿಕವಾಗಿ ಇವು ದೂರವಿರಲಿಲ್ಲ ಮಾತ್ರ, ಅವುಗಳ ನಡುವಿನ ಜನಾಂಗೀಯ ಮತ್ತು ಭಾಷಿಕ ಮತ್ತು ಸಾಂಸ್ಕೃತಿಕ ಭಿನ್ನತೆಗಳು ಅವೆರಡಕ್ಕೂ ಅಕ್ಷರಶಃ ಪೂರ್ವ ಪಶ್ಚಿಮವಾಗಿಸಿದವು. ಅಂದರೆ ಪಾಕಿಸ್ತಾನದಲ್ಲಿ, ಪೂರ್ವ ಪಾಕಿಸ್ತಾನದಲ್ಲಿ ಯಾವಾಗಲೂ ಏನು ಅಂತಂದರೆ ಬಂಗಾಳಿ ಭಾಷೆಯನ್ನು ಮಾತಾಡ್ತಾ ಜನರು ಅದರ ಬಗ್ಗೆ ಹೆಚ್ಚು ಒಲವನ್ನು ತೋರಿಸ್ತಾ ಇದ್ರು. ಮತ್ತು ಪಶ್ಚಿಮ ಪಾಕಿಸ್ತಾನದಲ್ಲಿ ಉರ್ದು ಭಾಷೆಯನ್ನು ಅವರು ತಮ್ಮ ಏನು ಒಂದು ಲೆವೆಲ್ ಆಫ್ ಸ್ಟ್ಯಾಂಡರ್ಡ್, ನಾವು ಉರ್ದು ಭಾಷೆ ಗ್ರೇಟ್ ಅನ್ನೋ ರೀತಿಯಲ್ಲಿ ಅದನ್ನು ಬಳಸ್ತಾ ಇದ್ರು. ಮತ್ತು ಈ ಕಡೆ ಬಾಂಗ್ಲಾದೇಶಿಯರು ಏನಿದ್ದಾರೆ ಇವರು ತಮ್ಮಕ್ಕಿಂತ ತುಚ್ಛ ಮತ್ತು ನೀಚ ಮತ್ತು ಕೆಳಗಿನ ಜನಗಳು ಅಂತ ಹೇಳಿ ಅವರು ಪರಿಗಣಿಸ್ತಾ ಇದ್ರು. ಅವರನ್ನು ಅವರು ಸ್ಟ್ಯಾಂಡರ್ಡ್ ಅಂತ ಹೇಳಿ ಪರಿಗಣಿಸ್ತಾ ಇದ್ರು. ಇನ್ನು ಜನಸಂಖ್ಯೆಯ ಆಧಾರ ಮತ್ತು ಆ ದೇಶದ ಭೌಗೋಳಿಕವಾಗಿ ಸ್ಥಳದ ವಿಸ್ತೀರ್ಣದ ಆಧಾರವಾಗಿ ನೋಡೋದಾದ್ರೆ ಪಶ್ಚಿಮ ಪಾಕಿಸ್ತಾನ ಭೌಗೋಳಿಕವಾಗಿ ಪೂರ್ವ ಪಾಕಿಸ್ತಾನದ ಐದೂವರೆ ಪಟ್ಟು ವಿಸ್ತಾರವಾಗಿದ್ದರೂ ಸಹ ಜನಸಂಖ್ಯೆ ದೃಷ್ಟಿಯಿಂದ ಪೂರ್ವ ಭಾಗ ಹಿರಿದಾಗಿತ್ತು. ಅಂದರೆ ಜನಸಂಖ್ಯೆ ದೃಷ್ಟಿಯಿಂದ ಪೂರ್ವ ಭಾಗದಲ್ಲಿ ತುಂಬ ಜನಸಂಖ್ಯೆ ಇತ್ತು. ಸೊ ಸುಮಾರು ಐವತ್ನಾಲ್ಕು ಪರ್ಸೆಂಟ್ ಪಾಕಿಸ್ತಾನಿಯರು ಪೂರ್ವದಲ್ಲಿದ್ದರು. ಬೆರಳೆಣಿಕೆಯಷ್ಟು ಅಸ್ಸಾಮಿ ಭಾಷಿಕರು ಮತ್ತು ಹಿಂದೂ ಅಥವಾ I mean Hindi ಅಥವಾ ಉರ್ದು ಮಾತಾಡುವ ಬಿಹಾರಿ ಮುಸ್ಲಿಂ ವಲಸಿಗರನ್ನು ಹೊರತುಪಡಿಸಿದರೆ ಪೂರ್ವ ಪಾಕಿಸ್ತಾನಿಯರ ಭಾಷೆ ಬಂಗಾಳಿ. ಅಂದರೆ ಬಹುಸಂಖ್ಯಾತ ಪಾಕಿಸ್ತಾನಿಯರು ನೆಲೆಸಿರ್ತಕ್ಕಂಥ ಪೂರ್ವದಲ್ಲಿ ಅವರು ಅಂದರೆ I mean ಪೂರ್ವ ಪಾಕಿಸ್ತಾನದಲ್ಲಿ ಮಾತೃಭಾಷೆ ಬಂಗಾಳಿಯಾಗಿತ್ತು. ಇನ್ನು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪಾಕಿಸ್ತಾನದಲ್ಲಿ ರಾಷ್ಟ್ರೀಯ ಭಾಷೆಯನ್ನು ಆಯ್ಕೆ ಮಾಡಿಕೊಳ್ಳುವ ಪ್ರಸಂಗ ಬಂದಾಗ ಆ ಸ್ಥಾನ ಬಂಗಾಲಿಗೆ ದಕ್ಕುವುದೆಂದು ಪೂರ್ವ ಪಾಕಿಸ್ತಾನಿಯರು ಆಶಿಸಿದ್ದು ಮತ್ತು ಆಸೆ ಪಟ್ಟಿದ್ದು ಕೂಡ ಸಹಜವೇ ಆಗಿತ್ತು. ಆದರೆ ಅವರೆಣಿಕೆಗೆ ವಿರುದ್ಧವಾಗಿ ಕೇವಲ ಶೇಕಡ ನಾಲ್ಕರಷ್ಟು ಜನರ, ಅದರಲ್ಲೂ ಭಾರತದಿಂದ ವಲಸೆ ಬಂದಿದ್ದವರ ಮಾತೃಭಾಷೆಯಾದ ಉರ್ದುಗೆ ರಾಷ್ಟ್ರೀಯ ಭಾಷೆಯ ಸ್ಥಾನ ದಕ್ಕಿದ್ದಾಗಿ ಸಹಜವಾಗಿಯೇ ಅವರು ಒಂಥರ ಹತಾಶೆಗೊಂಡರು, ನಿರಾಶೆಗೊಂಡರು. ಆ ನಿರಾಶೆ ವ್ಯಕ್ತವಾಗಿದ್ದು ಸಾರ್ವತ್ರಿಕ ಮುಷ್ಕರ ಹರತಾಳುಗಳ ಮೂಲಕ, ಅಂದರೆ ಸ್ಟ್ರೈಕ್ಗಳ ಮೂಲಕ ಅವರು ಅವರ ನಿರಾಸೆಯನ್ನ ವ್ಯಕ್ತಪಡಿಸ್ತಾರೆ. ಇದು ಸಾವಿರದ ಒಂಬೈನೂರ ಐವತ್ತೆರಡರ ಫೆಬ್ರವರಿ ಇಪ್ಪತ್ತೊಂದರಂದು ಢಾಕಾ ನಗರದಲ್ಲಿ ಅತಿರೇಕಕ್ಕೆ ಹೋಗಿ ಪೊಲೀಸ್ ಗೋಲಿಬಾರ್ನಲ್ಲಿ ಐವರು ಮೃತಪಟ್ಟು ನೂರಾರು ಜನ ಗಾಯಗೊಂಡಿದ್ದರು. ಎರಡೂ ಪಾಕಿಸ್ತಾನಗಳ ನಡುವೆ ಮೊದಲಿಗೆ ತಿಕ್ಕಾಟವನ್ನು ಮೂಡಿಸಿದ ಈ ಭಾಷಾ ವೈಷಮ್ಯ, ಅಂದರೆ ಉರ್ದು ಭಾಷೆ ಮತ್ತು ಈ ಬಂಗಾಳಿ ಭಾಷೆಗಳ ನಡುವೆ ಏನೊಂದು ವೈಷಮ್ಯ ಕ್ರಿಯೇಟ್ ಆಗಿತ್ತು, ಆ ದ್ವೇಷ ಮತ್ತೆ ಮತ್ತೆ ದಿನೇ ದಿನೇ ಹೆಚ್ಚಾಗುತ್ತಾ ಹೋಗ್ತದೆ.
ಅಗಾಧವಾದ ಸಂಪತ್ತನ್ನು ಹೊಂದಿರತಕ್ಕಂಥ ಪೂರ್ವ ಪಾಕಿಸ್ತಾನವನ್ನು ಪಶ್ಚಿಮ ಪಾಕಿಸ್ತಾನವು ತನ್ನ ವಸಾಹತುವಿನಂತೆ ಶೋಷಿಸತೊಡಗಿದ್ದು ಪಾಕ್ ಇತಿಹಾಸದ ದುರಂತ ಪ್ರತಿಕ್ರಿಯೆ ಅಂದರೆ ಪ್ರಕ್ರಿಯೆ. ಇನ್ನು ಒಂದು ಉದಾಹರಣೆ ಮೂಲಕ ಇದನ್ನು ನಾವು ಹೇಳಬಹುದು. ಹೇಗೆ ಅಂತಂದ್ರೆ, ಸಾವಿರದ ಒಂಬೈನೂರ ಅರವತ್ತರ ದಶಕದ ಆರಂಭದಲ್ಲಿ ಪಾಕಿಸ್ತಾನ ಗಳಿಸುತ್ತಿದ್ದ ವಿದೇಶಿ ವಿನಿಮಯದ ಎಪ್ಪತ್ತು ಪರ್ಸೆಂಟ್ ಅನ್ನು ಪೂರ್ವ ಪಾಕಿಸ್ತಾನ ಅಂದ್ರೆ ಈಸ್ಟ್ ಪಾಕಿಸ್ತಾನ ಗಳಿಸುತ್ತಿತ್ತು, ಅಂದ್ರೆ ಅದರಿಂದ ಬರುತ್ತಿತ್ತು. ಆದರೆ ಪಾಕಿಸ್ತಾನಿ ಸರ್ಕಾರ ತನ್ನ ಅಭಿವೃದ್ಧಿ ವೆಚ್ಚಗಳ ಎಂಬತ್ತರಷ್ಟನ್ನು ಪಶ್ಚಿಮ ಪಾಕಿಸ್ತಾನ ಅಂದ್ರೆ ವೆಸ್ಟ್ ಪಾಕಿಸ್ತಾನದಲ್ಲಿ ಅಭಿವೃದ್ಧಿಯನ್ನ ಮಾಡ್ತಾ ಇತ್ತು. ಅದು ಈಸ್ಟ್ ಪಾಕಿಸ್ತಾನದ ಏನೋ ಒಂದು ಇನ್ಕಮ್ ಜನರೇಟ್ ಬರ್ತಾ ಇತ್ತು, ಇನ್ಕಮ್ ಜನರೇಷನ್ ಆಗ್ತಾ ಇತ್ತು. ಅದನ್ನ ಉಪಯೋಗಿಸ್ಕೊಂಡು ಏಯ್ಟಿ ಪರ್ಸೆಂಟ್ ದುಡ್ಡನ್ನ ವೆಸ್ಟ್ ಪಾಕಿಸ್ತಾನದ ಉನ್ನತಿಗೋಸ್ಕರ ವ್ಯಯಿಸ್ತಾ ಇದ್ರು. ಸೊ ಇದರ ಪರಿಣಾಮವಾಗಿ ಪಾಕಿಸ್ತಾನ ಶ್ರೀಮಂತವಾಗುತ್ತಾ ಸಾಗಿದ್ರೆ, ಅಂದ್ರೆ ವೆಸ್ಟ್ ಪಾಕಿಸ್ತಾನ ಅಂದ್ರೆ ಈ ಪಶ್ಚಿಮ ಪಾಕಿಸ್ತಾನ ಶ್ರೀಮಂತವಾಗ್ತಾ ಹೋದ್ರೆ ಈಸ್ಟ್ ಪಾಕಿಸ್ತಾನ ಇದೆಯಲ್ಲ ಬಡತನದತ್ತ ಜಾರತೊಡಗಿತು. ಈ ಭಾಷೆ, ಲ್ಯಾಂಗ್ವೇಜ್, ಫೈನಾನ್ಸ್ ಮತ್ತು ಡೆವಲಪ್ಮೆಂಟ್ ಎಂಬಂತಹ ಕಾರಣಗಳಿಂದಾಗಿ ಹೊತ್ತಿ ಉರಿಯತೊಡಗಿದ ಈ ಪಾಕಿಸ್ತಾನ್ ಅಂದರೆ ಈಸ್ಟ್ ಪಾಕಿಸ್ತಾನ್ ಅಂತಿಮವಾಗಿ ಮುಜಿಬುರ್ ರಹಮಾನ್ ನಾಯಕತ್ವದ ಅವಾಮಿ ಲೀಗ್ ಪೂರ್ವ ಪಾಕಿಸ್ತಾನಕ್ಕೆ ಆಂತರಿಕ ಸ್ವಾಯತ್ತತೆಗಾಗಿ, ಅಂದರೆ ಒಂದು ಸ್ವಾತಂತ್ರ್ಯ ಬೇಕು, ಫ್ರೀ ಆಗಬೇಕು ಅನ್ನೋ ಒಂದು ಆಂತರಿಕ ಸ್ವಾಯತ್ತತೆಯ ಒತ್ತಾಯಿಸುವ ಹಂತಕ್ಕೆ ತಲುಪಿತು. ಪಾಕಿಸ್ತಾನದ ಉದಯವಾಗಿ ಇಪ್ಪತ್ತ್ಮೂರು ದೀರ್ಘ ವರ್ಷಗಳ ನಂತರ ಸಾವಿರದ ಒಂಬೈನೂರ ಎಪ್ಪತ್ತರ ಡಿಸೆಂಬರ್ನಲ್ಲಿ ಪ್ರಪ್ರಥಮ ಸಾರ್ವತ್ರಿಕ ಚುನಾವಣೆಗಳು ಆಯೋಜನೆಗೊಂಡದ್ದು ಇಂಥ ವೈಷಮ್ಯಪೂರಿತ ಪರಿಸ್ಥಿತಿಯಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತು ನವೆಂಬರ್ ಹನ್ನೊಂದರಂದು ಪೂರ್ವ ಪಾಕಿಸ್ತಾನದ ಮೇಲೆ ಅಪ್ಪಳಿಸಿದ ಭೋಲಾ ಚಂಡಮಾರುತ ಇದುವರೆಗಿನ ಜಾಗತಿಕ ಇತಿಹಾಸದಲ್ಲೇ ಅತ್ಯಂತ ಘಾತುಕವಾದದ್ದು. ಅಂದರೆ ಸುಮಾರು ಐದು ಲಕ್ಷ ಜನ ಪ್ರಾಣವನ್ನು ಕಳೆದುಕೊಳ್ತಾರೆ ಅಂತ ಹೇಳಿ ಅಂದಾಜಿಸಲಾಗಿದೆ. ಇಂಥ ದುರ್ಬರ ಸನ್ನಿವೇಶದಲ್ಲಿ ಅಗತ್ಯ ಪರಿಹಾರ ಕಾರ್ಯ ಯೋಜನೆಗಳನ್ನು ಜನರಲ್ ಯಾಹ್ಯಾ ಖಾನ್ ನೇತೃತ್ವದ ಕೇಂದ್ರ ಸರ್ಕಾರ, ಅಂದರೆ ಪೂರ್ವ ಪಾಕಿಸ್ತಾನದಲ್ಲಿ ಸಾರಿ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಅಲ್ಲ, ಪಶ್ಚಿಮ ಪಾಕಿಸ್ತಾನದಲ್ಲಿ ಏನು ಇತ್ತಲ್ಲ ಆ ಕೇಂದ್ರ ಸರ್ಕಾರ ಕೈಗೊಳ್ಳಲಿಲ್ಲ. ಸೊ ತಿಂಗಳಿಗೂ ಕಡಿಮೆ ಅವಧಿಗೆ ನಿಗದಿಯಾಗಿದ್ದ ಚುನಾವಣೆಯನ್ನು ಮುಂದೂಡಬೇಕೆಂದು ಪೂರ್ವ ಪಾಕಿಸ್ತಾನಿಯರು ಇಲ್ಲಿಯ ಜನನಾಯಕರನ್ನು ಮನವಿ ಮಾಡಿಕೊಳ್ತಾರೆ. ಅದನ್ನು ಕೂಡ ಅವರು ಪುರಸ್ಕರಿಸಲಿಲ್ಲ ಮತ್ತು ಮಾನ್ಯತೆಗೆ ತೆಗೆದುಕೊಳ್ಳಲಿಲ್ಲ. ಇದು ಪಶ್ಚಿಮದ ಬಗ್ಗೆ ಪೂರ್ವದವರ ರೋಷವನ್ನು ಇನ್ನಷ್ಟು ಉಗ್ರವಾಗಿಸಿತ್ತು. ಅವರು ಚುನಾವಣೆಗಳಲ್ಲಿ ಸಾರಾಸಗಟಾಗಿ ಅವಾಮಿ ಲೀಗನ್ನು ಬೆಂಬಲಿಸಿದರು. ಅಂದರೆ ಈ ಪಶ್ಚಿಮ ಪಾಕಿಸ್ತಾನದವರು ಅಲ್ಲಿ ಸೋಲ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಏನು ಮಾಡಿದ್ರು, ಪೂರ್ವ ಪಶ್ಚಿಮದವರು ಅವಾಮಿ ಲೀಗನ್ನು ಬೆಂಬಲಿಸಲು ಸ್ಟಾರ್ಟ್ ಮಾಡಿದರು. ಸೊ ಈ ನ್ಯಾಷನಲ್ ಅಸೆಂಬ್ಲಿಯ ಮುನ್ನೂರು ಸ್ಥಾನಗಳಲ್ಲಿ ನೂರ ಅರವತ್ತು ಸ್ಥಾನಗಳ ಬಹುಮತ ಗಳಿಸಿದ ಅವಾಮಿ ಲೀಗ್ ಸರ್ಕಾರ ರಚನೆಗೂ ಮುಜಿಬುರ್ ರಹಮಾನ್ ಪ್ರಧಾನಮಂತ್ರಿ ಸ್ಥಾನಕ್ಕೂ ಹಕ್ಕುದಾರರಾದರು. ಇದು ಸೇನಾಡಳಿತಗಾರ ಜನರಲ್ ಯಾಹ್ಯಾ ಖಾನ್ ಹಾಗೂ ಎಂಬತ್ತೊಂದು ಸ್ಥಾನಗಳೊಂದಿಗೆ ಎರಡನೆಯ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ದ ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿಯ ಜುಲ್ಫಿಕರ್ ಅಲಿ ಭುಟ್ಟೋರವರಿಗೆ ಸಮ್ಮತವಾಗಲಿಲ್ಲ. ಭುಟ್ಟೋರವರ ನಿರಂತರ ಕಿವಿಯೂದುವಿಕೆಗೆ ಬಲಿಯಾದ ಯಾಹ್ಯಾ ಖಾನ್ ಹೊಸ ಸಂಸತ್ತಿನ ರಚನೆಯನ್ನು ಅನಿರ್ ಅನಿರ್ದಿಷ್ಟ ಕಾಲದವರೆಗೆ ಮುಂದೂಡಿದರು. ಹೀಗೆ ಈ ಇಬ್ಬರ ಪಿತೂರಿಯಿಂದಾಗಿ ಅವಾಮಿ ಲೀಗ್ ಬಹುಮತವಿದ್ದರೂ ಅಧಿಕಾರದಿಂದ ವಂಚಿತವಾಯಿತು.
ಹೀಗೆ ಈ ಇಬ್ಬರ ಪಿತೂರಿಯಿಂದಾಗಿ ಅವಾಮಿ ಲೀಗ್ ಬಹುಮತವಿದ್ದರೂ ಅಧಿಕಾರದಿಂದ ವಂಚಿತವಾಯಿತು. ಇದಕ್ಕೆ ಅದು ಪ್ರತಿಕ್ರಿಯಿಸಿದ್ದು ಈ ರೀತಿಯಾಗಿ: ಪೂರ್ವ ಪಾಕಿಸ್ತಾನದ ಪ್ರತ್ಯೇಕತೆಯ ಕೂಗೆತ್ತಿ ಹಲವು ವಾರಗಳಿಂದ ನಡೆದ ಈ ಪ್ರತ್ಯೇಕತಾ ಆಂದೋಲನದ ವಿರುದ್ಧ ಸಾವಿರದ ಒಂಬೈನೂರ ಎಪ್ಪತ್ತು ಮಾರ್ಚ್ ಇಪ್ಪತ್ತೈದರಂದು ಯಾಹ್ಯಾ ಆಡಳಿತ ಸಮರ ಸಾರಿತು. ಆ ರಾತ್ರಿ ಬುಚರ್ ಆಫ್ ಬೆಂಗಾಲ್ ಎಂದು ನಂತರ ಕುಖ್ಯಾತನಾದ ಜನರಲ್ ಟೆಕ್ಕಾ ಖಾನ್ ನೇತೃತ್ವದ ಪಾಕಿಸ್ತಾನಿ ಸೇನೆ ಆಪರೇಷನ್ ಸರ್ಚ್ಲೈಟ್ ಹೆಸರಿನ ಪೂರ್ವ ಪಾಕಿಸ್ತಾನದ ರಾಜಧಾನಿ ಢಾಕಾದಲ್ಲಿ ಐನೂರಕ್ಕೂ ಹೆಚ್ಚು ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳನ್ನು ಅವರವರ ನಿವಾಸಗಳಿಂದಲೇ ಹೊರಗೆಳೆದು ತಂದು ಗುಂಡಿಕ್ಕಿ ಕೊಲ್ಲಲಾಯಿತು. ಮರು ಮುಂಜಾನೆಯೇ ಮುಜಿಬುರ್ ರೆಹಮಾನ್ ಬಾಂಗ್ಲಾದೇಶದ ಸ್ವಾತಂತ್ರ್ಯವನ್ನು ಘೋಷಿಸಿದರು. ಪಾಕಿಸ್ತಾನದ ವಿಭಜನೆಯ ಪ್ರಕ್ರಿಯೆ ಹಿಂತಿರುಗಲಾಗದ ಹಂತ ತಲುಪಿತು. ಇನ್ನು ಪಾಕಿಸ್ತಾನ ಹೀಗೆ ಅಂತರ್ಯುದ್ಧಕ್ಕೆ ಸಿಲುಕಿದಾಗ ಭಾರತದ ತಾತ್ಕಾಲಿಕ ಹಾಗೂ ದೂರಗಾಮಿ ಹಿತಾಸಕ್ತಿಗಳನ್ನು ಗಮನದಲ್ಲಿಟ್ಟುಕೊಂಡು ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಅನುಸರಿಸಿದ ಮೂರು ಆಯಾಮಗಳ ನೀತಿ ಹೀಗಿದ್ದವು. ಒಂದು, ಮೊದಲನೆಯದು, ಶತ್ರು ರಾಷ್ಟ್ರವೊಂದರ ಸಂಕಷ್ಟವನ್ನು ತನ್ನ ದೇಶದ ಅನುಕೂಲಕ್ಕೆ ಬಳಸಿಕೊಳ್ಳುವ ಕುಟಿಲತೆ. ಇದು ಸರಿಯಾದ ನೀತಿಯೇ ಸರಿ. ಇನ್ನು ಎರಡನೆಯದ್ದು, ತನಗೆ ತಿಳಿಯದಿದ್ದ ವಿಷಯಗಳಲ್ಲಿ ಬಲ್ಲವರ ಅಭಿಪ್ರಾಯವನ್ನು, ಸಲಹೆಗಳನ್ನು, ಅಂದರೆ ಆ, ಒಂದು ಏನು ಸಜೆಷನ್ಸ್ ಅನ್ನ ಪಡೆದುಕೊಳ್ಳತಕ್ಕಂತಹ ಒಂದು ಮಾನ್ಯ ಮಾಡುವ ವಿವೇಕ ಅವರಲ್ಲಿದ್ದಿದ್ದು ಆ, ಸರಿಯಾದ ಕ್ರಮವೇ ಸರಿ. ಯಾಕೆಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಈಗೋ ಕಾರಣಗಳಿಂದ ಇನ್ನೊಬ್ಬರ ಮಾತನ್ನು ಒಪ್ಪುವುದಿಲ್ಲ. ಇನ್ನೊಂದು ಮೂರನೇ ಪಾಯಿಂಟ್ ಬಂದ್ಬಿಟ್ಟು, ವೈರಿಯ ತಂತ್ರಕ್ಕೆ ತಕ್ಕ ಪ್ರತಿತಂತ್ರವನ್ನು ತಕ್ಷಣವೇ ರೂಪಿಸುವ ಚಾಣಾಕ್ಷತೆ ಅವರಲ್ಲಿತ್ತು. ಇನ್ನು ಡಿಸೆಂಬರ್ ಚುನಾವಣೆಗಳ ನಂತರ ಪೂರ್ವ ಪಾಕಿಸ್ತಾನದಲ್ಲಿ ಪ್ರತ್ಯೇಕತೆಯ ಕೂಗು ಉಗ್ರವಾಗತೊಡಗಿತು. ಇದನ್ನ ಗಮನಿಸಿದಂತಹ ಇಂದಿರಾ ಅವರು ಭಾರತಕ್ಕೆ ಅನುಕೂಲವಾಗುವಂತೆ ಉಪಯೋಗಿಸಿಕೊಳ್ಳಲು ಕಾರ್ಯಯೋಜನೆ ರೂಪಿಸಲು ತೊಡಗಿದರು. ಪೂರ್ವ ಪಾಕಿಸ್ತಾನದಲ್ಲಿ ಪಾಕಿಸ್ತಾನಿ ಸೇನೆಯ ಶಕ್ತಿಯನ್ನು ಕುಂದಿಸುವುದು ಅವರ ಮೊದಲನೇ ಹಂತದ ಯೋಜನೆಯಾಗಿತ್ತು. ಅದನ್ನು ಅವರು ಸಾಧಿಸಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಜನವರಿ ಮೂವತ್ತರಂದು ನಮ್ಮ ಗುಪ್ತಚರ ಸಂಸ್ಥೆಯೇ ನಮ್ಮದೊಂದು ವಿಮಾನವನ್ನು ಅಪಹರಿಸಿ ಪಾಕಿಸ್ತಾನದಲ್ಲಿ ಸ್ಫೋಟಿಸುವಂತೆ ಮಾಡಿ ಅದನ್ನು ಪಾಕಿಸ್ತಾನದ ತಲೆಗೆ ಕಟ್ಟಿ ಆ ದೇಶ ಭಾರತ ವಿರೋಧಿ ಕೃತ್ಯದಲ್ಲಿ ತೊಡಗಿದೆ ಎಂದು ಜಗತ್ತಿಗೆ ಸಾರಿ, ಆ ಕಾರಣದಿಂದಾಗಿ ತನ್ನ ವಾಯು ಪ್ರದೇಶವನ್ನು ಅಂದರೆ ತನ್ನ ಏರ್ ಸ್ಪೇಸ್ ಅನ್ನು ಉಪಯೋಗಿಸಲು ಪಾಕಿಸ್ತಾನಕ್ಕೆ ನೀಡಿದ್ದ ಸೌಲಭ್ಯವನ್ನು ಹಿಂತೆಗೆದುಕೊಳ್ಳುವ ಒಂದು ಯೋಜನೆಯ ಮೂಲಕ ಈ ಪಾಕಿಸ್ತಾನವನ್ನು ಕಟ್ಟಿಹಾಕುತ್ತಾರೆ. ಇದರ ಪರಿಣಾಮವಾಗಿ ಪೂರ್ವ ಪಾಕಿಸ್ತಾನ ತಲುಪಲು ಪಾಕಿಸ್ತಾನಿ ಸೇನೆ ಇಡೀ ಭಾರತದ ಪರ್ಯಾಯ ದ್ವೀಪವನ್ನು ಸುತ್ತಿ, ಅಂದರೆ ಶ್ರೀಲಂಕಾವನ್ನು ಸುತ್ತಿ ಶ್ರೀಲಂಕಾದ ಮೂಲಕ ಸಾಗುವ ದೀರ್ಘಕಾಲಿಕ ದುಬಾರಿ ಮಾರ್ಗ ಹಿಡಿಯಬೇಕಾದ ಪರಿಸ್ಥಿತಿಯನ್ನು ಅವರಿಗೆ ತಂದೊಡ್ಡುತ್ತಾರೆ. ನಂತರ ಮಾರ್ಚ್ನಲ್ಲಿ ಪಾಕಿಸ್ತಾನದಲ್ಲಿ ಅಂತರ್ಯುದ್ಧ ಆರಂಭವಾದ ಮೇಲೆ ಜೂನ್ನಲ್ಲಿ ಪಾಕಿಸ್ತಾನವನ್ನು ಯುದ್ಧಕ್ಕೆಳೆದು ಪೂರ್ವ ಪಾಕಿಸ್ತಾನವನ್ನು ಬೇರ್ಪಡಿಸಲು ಇಂದಿರಾ ಹಾಕಿದ ಹಂಚಿಕೆಯನ್ನು ಸೇನಾ ದಂಡನಾಯಕ ಅಂದರೆ ಫೀಲ್ಡ್ ಮಾರ್ಷಲ್ ನಮ್ಮ ಮಾಣಿಕ್ ಶಾ ಅವರು ಒಪ್ಪಲಿಲ್ಲ. ಅವರ ಪ್ರಕಾರ ಬೇಸಿಗೆಯಲ್ಲಿ ಯುದ್ಧ ಹೂಡುವುದು ತುಂಬಾ ಅನುಕೂಲವಾಗಿರಲಿಲ್ಲ ನಮ್ಮ ಇಂಡಿಯನ್ ಆರ್ಮಿಗೆ. ಏಕೆಂದರೆ ಆ ಸಮಯದಲ್ಲಿ ಸಿಕ್ಕಿಂ ಮತ್ತು ಅರುಣಾಚಲ ಪ್ರದೇಶಗಳು ಚೀನಾ ಅಂದರೆ ಟಿಬೆಟ್ ಜೊತೆ ಹೊಂದಿರುವ ಹಿಮಾಲಯದ ಗಡಿಯಲ್ಲಿ ಪರ್ವತ ಕಣಿವೆಗಳು ಹಿಮರಹಿತವಾಗಿರುವುದರಿಂದ ಪಾಕಿಸ್ತಾನದ ಪರವಾಗಿ ಚೀನಾ ಯುದ್ಧಕ್ಕಿಳಿದು ತನ್ನ ಸೇನೆಯನ್ನು ಸುಲಭವಾಗಿ ಈಶಾನ್ಯ ಭಾರತದೊಳಗೆ ಅವರು ಕಳಿಸುವಂತಹ ಒಂದು ಅಪಾಯವಿತ್ತು ಅಂತ ಹೇಳಿ ಮಾಣಿಕ್ ಶಾ ಅವರು ಒಂದು ಒಂದು ಹೇಳ್ತಾರೆ. ಸೊ ಈ ವಾದದಲ್ಲಿ ಸತ್ಯಾಂಶವನ್ನು ಗುರುತಿಸಿದ ಇಂದಿರಾ ಗಾಂಧಿ ಅವರು, ಅಂದರೆ ಎರಡನೇ ಪಾಯಿಂಟ್ ಅನ್ನು ನೆನಪಿಟ್ಕೊಳ್ಳಿ, ಇನ್ನೊಬ್ಬರ ಸಲಹೆಯನ್ನು ತೆಗೆದುಕೊಳ್ಳುವುದು ಅಂದರೆ ಇನ್ನು ಈ ವಾದದಲ್ಲಿ ಸತ್ಯಾಂಶವನ್ನು ಗುರುತಿಸಿದ ಇಂದಿರಾ ಯುದ್ಧವನ್ನು ಚಳಿಗಾಲಕ್ಕೆ ಮುಂದೂಡಿದರು. ಮುಂದಿನ ದಿನಗಳಲ್ಲಿ ಸೇನೆಯನ್ನು ಯುದ್ಧಕ್ಕೆ ಸಜ್ಜುಗೊಳಿಸುವುದು ಮಾಣೆಕ್ ಶಾ ಅವರ ಜವಾಬ್ದಾರಿಯಾಗಿದ್ದರೆ, ರಾಜತಾಂತ್ರಿಕವಾಗಿ ಅಂದರೆ ಪೊಲಿಟಿಕಲ್ಲಿ ವಿಶ್ವರಂಗದಲ್ಲಿ ಭಾರತದ ನಿಲುವನ್ನು ಗಟ್ಟಿಗೊಳಿಸುವ ಜವಾಬ್ದಾರಿಯನ್ನು ಇಂದಿರಾ ತೆಗೆದುಕೊಂಡರು. ಅದರ ಪ್ರಕಾರ ಪ್ಯಾರಿಸ್, ಲಂಡನ್, ಮಾಸ್ಕೋ, ವಾಷಿಂಗ್ಟನ್ಗಳಿಗೆ ಭೇಟಿ ಇತ್ತು ಪೂರ್ವ ಪಾಕಿಸ್ತಾನದಲ್ಲಿ ನಡೆಯತಕ್ಕಂಥ ಈ ಪಾಕ್ ಸೇನೆಯ ಹೇಯ ಕೃತ್ಯಗಳನ್ನು ವಿಶ್ವ ನಾಯಕರ ಗಮನಕ್ಕೆ ತಂದರು. ಪ್ರಾಣ ರಕ್ಷಣೆಗಾಗಿ ಸುಮಾರು ಒಂದು ಕೋಟಿಯಷ್ಟು ಪೂರ್ವ ಪಾಕಿಸ್ತಾನಿಯರು ಭಾರತಕ್ಕೆ ಓಡಿ ಬಂದಿರುವುದನ್ನು ಜಗತ್ತಿನ ಮುಂದೆ ಬೆತ್ತಲೆಗೊಳಿಸಿ ಅವರನ್ನು ಅನಾವರಣಗೊಳಿಸಿ ಆ ಪಾಕ್ ಹತ್ಯಾಕಾರಿಗಳನ್ನು ತಡೆಯಲು ಪೂರ್ವ ಪಾಕಿಸ್ತಾನಿಯರ ಮಾನವ ಹಕ್ಕುಗಳನ್ನು ಕಾಪಾಡಲು ಬಲಪ್ರಯೋಗ ಒಂದೇ ಮಾರ್ಗ ಅನ್ನೋದನ್ನ ಇಡೀ ಜಗತ್ತಿಗೆ ಸಾರಿ ಹೇಳಿದರು. ಇದರ ಬೆಂಬಲವನ್ನು ಕೂಡ ಗಳಿಸ್ತಾ ಹೋದರು. ಈ ನಡುವೆ ಜುಲೈನಲ್ಲಿ ಭಾರತ ಮತ್ತು ಸೋವಿಯತ್ ಯೂನಿಯನ್ ವಿರುದ್ಧ ವಾಷಿಂಗ್ಟನ್, ಬೀಜಿಂಗ್, ಇಸ್ಲಾಮಾಬಾದ್ಗಳ ಕೂಟವೊಂದು ರೂಪಾಂತರಗೊಂಡಾಗ ಭಾರತವೇನಾದರೂ ಪಾಕಿಸ್ತಾನದ ಮೇಲೆ ಯುದ್ಧ ಸಾರಿದರೆ ಅಮೆರಿಕ ಮತ್ತು ಚೀನಾಗಳು ಪಾಕಿಸ್ತಾನದ ಪರ ನಿಲ್ಲುವ ಸಾಧ್ಯತೆ ಕಂಡುಬಂದಾಗ ಇಂದಿರಾ ಮರುತಿಂಗಳೇ ಸೋವಿಯತ್ ಯೂನಿಯನ್ ಜೊತೆ ಸ್ನೇಹ ಮತ್ತು ಸೌಹಾರ್ದಗಳ ಒಪ್ಪಂದ ಮಾಡಿಕೊಂಡರು. ಈ ಒಪ್ಪಂದ ಮೇಲ್ನೋಟಕ್ಕೆ ಒಂದು ಸಾಮಾನ್ಯ ನಾಗರಿಕ ಒಪ್ಪಂದದಂತೆ ಕಂಡರೂ ವಾಸ್ತವವಾಗಿ ಸೇನಾ ಒಪ್ಪಂದವೊಂದಕ್ಕೆ ಸಮಾನವಾಗಿತ್ತು. ಒಪ್ಪಂದದ ಹನ್ನೆರಡನೇ ಕಲಮಿನ ಪ್ರಕಾರ ಅಗತ್ಯಬಿದ್ದರೆ ಭಾರತಕ್ಕೆ ಸೇನಾ ಸಹಾಯ ನೀಡಲು ಸೋವಿಯತ್ ಯೂನಿಯನ್ ಬದ್ಧವಾಗಿತ್ತು. ಈ ಎಲ್ಲಾ ತಯಾರಿಯೊಂದಿಗೆ ನವೆಂಬರ್ ಇಪ್ಪತ್ಮೂರರಂದು ಭಾರತೀಯ ಸೇನೆ ಮತ್ತು ಅವಾಮಿ ಲೀಗ್ನ ಸೇನಾ ಅಂಗ ಮುಕ್ತಿ ಬಾಹಿನಿ ಪೂರ್ವ ಪಾಕಿಸ್ತಾನದ ಮೇಲೆ ರಹಸ್ಯವಾಗಿ ಅದರ ಹೊರಜಗತ್ತಿಗೆ ತಿಳಿಯದಂತೆ ದಾಳಿ ಆರಂಭಿಸಿ ಅನಧಿಕೃತವಾಗಿ ಯುದ್ಧಕ್ಕೆ ಚಾಲನೆ ನೀಡಿದವು. ಪಾಕಿಸ್ತಾನ ಪ್ರತಿಕ್ರಿಯಿಸಿದ್ದು ಹತ್ತು ದಿನಗಳ ನಂತರ ಡಿಸೆಂಬರ್ ಮೂರರಂದು ಭಾರತದ ಹನ್ನೆರಡು ವಿಮಾನ ನೆಲೆಗಳ ಮೇಲೆ ದಾಳಿ ಎಸಗುವುದರ ಮೂಲಕ ಅದಕ್ಕೆ ಕಾದಿದ್ದ ಇಂದಿರಾ ಬಹಿರಂಗವಾಗಿ ಯುದ್ಧ ಘೋಷಿಸಿದರು. ಮೂರೂ ಕಡೆಗಳಲ್ಲಿ ಭಾರತದಿಂದ ಆವೃತವಾಗಿದ್ದ ಪೂರ್ವ ಪಾಕಿಸ್ತಾನದ ಮೇಲೆ ನೌಕಾ ದಿಗ್ಬಂಧನವನ್ನು ವಿಧಿಸಿದ ಭಾರತೀಯ ರಕ್ಷಣಾ ಪಡೆಗಳಿಗೆ ಪಾಕ್ ಸೇನೆಯನ್ನು ಮೂಲೆಗೊತ್ತರಿಸಿ ಇಡೀ ಪ್ರದೇಶದ ಮೇಲೆ ನಿಯಂತ್ರಣ ಸಾಧಿಸುವುದು ಕಷ್ಟವೇನೂ ಆಗಲಿಲ್ಲ. ಇಡೀ ಯುದ್ಧದಲ್ಲಿ ಬಿಕ್ಕಟ್ಟಿನ ಗಳಿಗೆಯೆಂದರೆ ಅಮೆರಿಕ ಪಾಕಿಸ್ತಾನದ ಪರವಾಗಿ ನಿಂತು ಭಾರತಕ್ಕೆ ಬೆದರಿಕೆ ಒಡ್ಡಿತ್ತು. ಈಗ ಪಾಕಿಸ್ತಾನ್ ಸೇನೆ ಎಸಗುತ್ತಿದ್ದ ಮಾರಣಹೋಮ ಅವರಿಗೆ ಲೆಕ್ಕಕ್ಕೆ ಬರಲಿಲ್ಲ. ಹೀಗೆ ಶೀತಲ ಸಮರ ರಾಜಕಾರಣಕ್ಕೆ ಮೂವತ್ತು ಲಕ್ಷ ಬಂಗಾಲಿಗಳು ಬಲಿಯಾದ ದುರಂತ ಘಟಿಸಿ ಹೋಯಿತು. ಅಮೆರಿಕನ್ ನೌಕಾಸೇನೆ ನಮ್ಮ ತೀರಕ್ಕೆ ಇನ್ನೂರು ನಾಟಿಕಲ್ ಮೈಲಿಗಳು ದೂರವಿರುವಾಗಲೇ ಯುದ್ಧವನ್ನು ತೀವ್ರಗೊಳಿಸಿ ಢಾಕಾದ ಮೇಲೆ ನಿಯಂತ್ರಣ ಸ್ಥಾಪಿಸುವುದರಲ್ಲಿ ಭಾರತೀಯ ಸೇನೆ ಯಶಸ್ವಿಯಾಯಿತು. ಕಾರ್ಯಸಿದ್ಧಿಯಾದೊಡನೆ ಇಂದಿರಾ ಕದನ ವಿರಾಮ ಘೋಷಿಸಿ ಅಮೆರಿಕನ್ ನೌಕಾಸೇನೆ ಬಂದ ದಾರಿಗೆ ಸುಂಕವಿಲ್ಲದಂತೆ ಹಿಂತಿರುಗುವಂತೆ ತಂತ್ರ ಹೂಡಿದರು. ಇಲ್ಲಿ ಇಂದಿರಾಗೆ ಸಹಾಯಕವಾಗಿ ಬಂದ ಮತ್ತೊಂದು ಅಂಶವೆಂದರೆ ಸೋವಿಯತ್ ಯೂನಿಯನ್ ಜೊತೆ ಮಾಡಿಕೊಂಡಿದ್ದ ಒಪ್ಪಂದ ಚೀನಾದ ಕೈಗಳನ್ನು ಕಟ್ಟಿಹಾಕಿದ್ದು. ಇದೆಲ್ಲದರ ಪರಿಣಾಮವಾಗಿ ಸೋನಾರ್ ಬಾಂಗ್ಲಾ ಅಧಿಕೃತವಾಗಿ ಅಸ್ತಿತ್ವಕ್ಕೆ ಬಂತು. ನಂತರದ ಪರಿಣಾಮಗಳು ಬಾಂಗ್ಲಾದೇಶದ ವಿಮೋಚನೆಯಿಂದಾಗಿ ಈಶಾನ್ಯ ಭಾರತಕ್ಕಿದ್ದ ಗಂಡಾಂತರ ದೂರವಾಯಿತು. ಆ ಮೊದಲು ಪಾಕ್ ಸಹಕಾರದಿಂದ ಚೀನಾ ನಮ್ಮ ಪೂರ್ವೇತರ ರಾಜ್ಯಗಳ ದೇಶದ ಮುಖ್ಯ ಭೂಭಾಗದಿಂದ ಕತ್ತರಿಸಲು ಪ್ರಯತ್ನಿಸುವ ಸಾಧ್ಯತೆ ಕೂಡ ಇತ್ತು. ಭಾರತ ಬಾಂಗ್ಲಾದೇಶ ಸಂಬಂಧಗಳು ಯಾವಾಗಲೂ ಸಿಹಿಯಾಗಿ ಇಲ್ಲದಿರಬಹುದು, ಆದರೆ ಚೀನಾದ ಜೊತೆಗೂಡಿ ಪೂರ್ವೋತ್ತರ ರಾಜ್ಯಗಳ ಸುರಕ್ಷತೆಗೆ ಅಪಾಯ ಒಡ್ಡುವುದು ಅದಕ್ಕೆ ಸಾಧ್ಯವಿಲ್ಲ.
ಇನ್ನು ತುಂಬ ಜನಗಳ ಪ್ರಶ್ನೆ ಇದು ಕೂಡ ಇರಬಹುದು, ಈಗ ನಾವು ಬಾಂಗ್ಲಾದೇಶವನ್ನು ಗೆದ್ದಿದ್ದೇವೆ, ಆದರೆ ಬಾಂಗ್ಲಾದೇಶವನ್ನು ಭಾರತದಲ್ಲಿ ವಿಲೀನಗೊಳಿಸಲಿಲ್ಲಬೇಕೆ, ಬಾಂಗ್ಲಾದೇಶವನ್ನು ನಮ್ಮಲ್ಲಿ ಸೇರಿಸಿಕೊಳ್ಳಲೇಬೇಕೆ ಅಂತ ಹೇಳಿ ಈ ಪ್ರಶ್ನೆ ಕೂಡ ಆ ದಿನಗಳಲ್ಲಿ ಕೇಳಿ ಬಂದಿತ್ತು. ಇವಾಗಲೂ ಕೂಡ ಈ ಸುದ್ದಿಯನ್ನು ಕೇಳಿರ್ತಕ್ಕಂತಹ ಯುವಕರು ಈ ಪ್ರಶ್ನೆಯನ್ನು ಕೇಳುವುದು ಸಹಜ. ಆದರೆ ಅದು ಅವ್ಯವಹಾರಿಕ ಪ್ರಶ್ನೆ. ಅಂದರೆ ಭಾರತದ ವಿಭಜನೆಗೆ, ಪಾಕಿಸ್ತಾನದ ಸ್ಥಾಪನೆಗೆ ಬೇಡಿಕೆ ತೀವ್ರವಾಗಿದ್ದು ಈಗಿನ ಬಾಂಗ್ಲಾದೇಶದಲ್ಲಿ ಹೊರತು ಬ್ರಿಟಿಷ್ ಆಡಳಿತದ ಅಂತಿಮ ನಿರ್ಣಯಗಳಲ್ಲಿ ಮುಸ್ಲಿಂ ಲೀಗ್ ಮತ್ತು ಬ್ರಿಟಿಷ್ ಕುತಂತ್ರದಿಂದ ಈಗಿನ ಪಾಕಿಸ್ತಾನಿಯರು ಆ ಬಗ್ಗೆ ಒಲವು ತೋರಿಸುವಂತಾಗಿತ್ತು. ನಂತರ ಪಶ್ಚಿಮದವರೊಂದಿಗಿನ ಹನಿಮೂನ್ ಹಳಸಿ ಹೋಗಿದ್ದರಿಂದಷ್ಟೇ ಪೂರ್ವ ಪಾಕಿಸ್ತಾನಿಯರು ಭಾರತಕ್ಕೆ ಹತ್ತಿರವಾದದ್ದು. ಒಂದು ವೇಳೆ ಅವರನ್ನು ನಮ್ಮಲ್ಲಿ ಸೇರಿಸಿಕೊಂಡಿದ್ದರೆ ಅವರ ಐತಿಹಾಸಿಕ ಭಾರತ ದ್ವೇಷ, ಹಿಂದೂ ದ್ವೇಷ ಮತ್ತೆ ಭುಗಿಲೇಳಲು ಹೆಚ್ಚು ಕಾಲವೇನೂ ಬೇಕಾಗುತ್ತಿರಲಿಲ್ಲ. ಹಾಗಾದಾಗ ದೇಶ ಮತ್ತೊಮ್ಮೆ ವಿಭಜನೆ ಎದುರಿಸಬೇಕಾಗಿತ್ತು. ಇನ್ನು ಅದರೊಂದಿಗೆ ಸೆಕ್ಯುಲರಿಸಂ ಹೆಸರಿನಲ್ಲಿ ಕಾಂಗ್ರೆಸ್ ಸರ್ಕಾರಗಳು ನಡೆಸಿಕೊಂಡು ಬಂದಿದ್ದ ಮುಸ್ಲಿಂ ತುಷ್ಟೀಕರಣವೂ ಸೇರಿಕೊಂಡು ಈ ದೇಶಕ್ಕೆ ಇನ್ನೆಷ್ಟು ಹಾನಿಯನ್ನು ತಂದುಕೊಡುತ್ತಿತ್ತು ಅಂತೇಳಿ ನೀವೇ ಯೋಚಿಸಿ. ಇನ್ನು ಈಗಾಗಲೇ ನೀವು ನೋಡುತ್ತಿರುವ ಹಾಗೆ ಬಾಂಗ್ಲಾದೇಶಿಯರು ಎಷ್ಟು ಹಿಂದೂಗಳನ್ನು ಮತ್ತು ಭಾರತವನ್ನು ವಿರೋಧಿಸುತ್ತಿದ್ದಾರೆ ಅಂತ ಹೇಳಿ ನೀವು ಈಗಾಗಲೇ ಸಾಮಾನ್ಯ ಜಾಲತಾಣಗಳಲ್ಲಿ ಮತ್ತು ನ್ಯೂಸ್ಗಳಲ್ಲಿ ನೋಡುತ್ತಿರಬಹುದು ಅಂತ ನಿಮಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತೇಳಿ ಕೇಳಿಕೊಳ್ತೇನೆ. Thank you.